ಎಕ್ಸಾಮಲ್ಲಿ ಫೇಲ್ ಆದಾಗ, ಲವ್ ಫೇಲ್ಯೂರ್ ಆದಾಗ, ಕೆಲಸ ಕಳ್ಕೊಂಡಾಗ, ಬಿಸ್ನೆಸ್ಸಲ್ಲಿ ಲಾಸ್ ಆದಾಗ, ನಾವು ಅಂದ್ಕೊಂಡಿದ್ದು ಆಗದೇ ಇದ್ದಾಗ, ಈ ನೋವನ್ನು ನನಗೆ ಸಹಿಸೋದಕ್ಕಾಗಲ್ಲ, ಈ ಜೀವನನೇ ಸಾಕು, ಸತ್ತು ಹೋಗ್ಬಿಡೋಣ ಅಂತ ಅನಿಸುತ್ತೆ ಕೆಲವೊಮ್ಮೆ. ಕೆಲವರು ದುಡುಕಿನ ನಿರ್ಧಾರವನ್ನು ತಗೊಂಡು ಬಿಡ್ತಾರೆ. ಆದರೆ ಒಮ್ಮೆ ಯೋಚಿಸಿ, ಸಹಿಸೋದಕ್ಕೆ ಸಾಧ್ಯವೇ ಇಲ್ಲದಿರೋವಂಥ ನೋವಲ್ಲೂ ಕೂಡ ಬದುಕಿನ ಬಗ್ಗೆ ಅಪಾರವಾದ ಪ್ರೀತಿಯನ್ನು, ಜಲಪಾತದ ಹಾಗೆ ಸುರಿಯೋ ಕಣ್ಣೀರಿನ ಹನಿಯಲ್ಲೂ ಖುಷಿಯನ್ನು ಕಾಣೋ ಕ್ಷಣ ಅಂದರೆ ಅದು ನಾವು ಈ ಭೂಮಿಗೆ ಬಂದ ಆ ಕ್ಷಣ, ಅಮ್ಮ ಅನ್ನೋ ಕಣ್ಣಿಗೆ ಕಾಣುವ ಆ ದೇವತೆಯ ಮನಸ್ಸು. ಲೈಫಲ್ಲಿ ಕೆಲವೊಮ್ಮೆ ಎದುರಾಗೋ ನೋವಿನ ಕ್ಷಣಗಳಲ್ಲಿ ಎಲ್ಲ ಮುಗೀತು ಅಂತ ಅನ್ನೋದಾದರೆ, ಒಂಬತ್ತು ತಿಂಗಳು ನಮ್ಮನ್ನು ಒಡಲ ಗರ್ಭದಲ್ಲಿ ಹೊತ್ತು ತಿರುಗಿದ ಆ ತಾಯಿ ಅದೆಷ್ಟು ಕಷ್ಟ ನೋವನ್ನು ಅನುಭವಿಸಿರ್ಬೋದು. ಯಾವತ್ತಾದರೂ ಅಮ್ಮ ಅದು ನನಗೆ ಕಷ್ಟವಾಗಿತ್ತು, ನಿನಗಾಗಿ ನಾನು ಒಂಬತ್ತು ಹತ್ತು ತಿಂಗಳು ಕಷ್ಟಪಟ್ಟಿದ್ದೆ, ನನ್ನ ಜೀವನನೇ ಸಾಕು, ಈ ಮಗುಗೆ ನಾನು ಜನ್ಮ ಕೊಡೋದಕ್ಕೆ ನನ್ನ ಹತ್ರ ಆಗಲ್ಲ ಅಂತ ಯಾವತ್ತಾದರೂ ಅಂದ್ಕೊಂಡಿರ್ತಾರ? ಯಾವ ತಾಯಿಯಾದರೂ ಅದನ್ನು ಹೇಳ್ತಾರ? ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಆ ಎಲ್ಲ ಸಂಕಟ ನೋವನ್ನು ಆಕೆ ಅತ್ಯಂತ ಖುಷಿಯಿಂದಲೇ ಅನುಭವಿಸಿರ್ತಾಳೆ. ಈ ಜಗತ್ತಲ್ಲಿ ನಮ್ಗೆ ಯಾರ್ಯಾರೋ ಎಷ್ಟೆಷ್ಟೋ ಪ್ರೀತಿ ಸ್ನೇಹ ಕೊಟ್ಟಿರಬಹುದು, ತ್ಯಾಗ ಮಾಡಿರಬಹುದು ನಮಗಾಗಿ. ಆದರೆ ಅದೆಲ್ಲಕ್ಕಿಂತಲೂ ಮಿಗಿಲಾದದ್ದು, ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ದಿರೋ ತ್ಯಾಗ, ಪ್ರೀತಿ, ಮಮತೆ, ವಾತ್ಸಲ್ಯ ನಮಗೆ ಸಿಕ್ಕಿದೆ ಅಂದರೆ ಅದು ನಮ್ಮ ಹೆತ್ತ ತಾಯಿಯಿಂದ ಮಾತ್ರ. ನಾವಿವತ್ತು ಹೇಳಬಹುದು, ನನ್ನ ಹತ್ರ ದುಡ್ಡಿದೆ, ಹೆಸರಿದೆ, ನನ್ನ ಹಿಂದೆ ಜನ ಇದ್ದಾರೆ, ನಾನು ಏನು ಬೇಕಾದರೂ ಮಾಡಬಲ್ಲೆ, ಏನು ಬೇಕಾದರೂ ತಗೊಳ್ಬಲ್ಲೆ. ಆದರೆ ಇದೆಲ್ಲ ಆಗಿದ್ದು ಆ ತಾಯಿಯ ಕೃಪೆಯಿಂದ, ಅವಳ ಆಶೀರ್ವಾದದಿಂದ ಅನ್ನೋದನ್ನು ನಾವು ಕೆಲವೊಮ್ಮೆ ಮರೆತೇ ಬಿಡ್ತೀವಿ. ಬದುಕಿನ ಕೊನೆವರೆಗೂ ತೀರ್ಸೋಕಾಗದಿರೋ ಋಣ ಒಂದು ನಮ್ಮ ಜೊತೆಗಿದೆ ಅಂತ ಹೇಳಿದ್ರೆ ಅದು ಜನ್ಮ ಕೊಟ್ಟ ತಾಯಿಯ ಋಣ, ಕೊಟ್ಟ ಜನ್ಮಕ್ಕೆ ಅರ್ಥ ಬರೋ ಹಾಗೆ ಬೆಳೆಸಿದ ಆ ತಂದೆಯ ಋಣ. ಕಾಣದ ದೇವರ ಹುಡುಕಾಟದ ನಡುವೆ ಕಣ್ಣಿಗೆ ಕಾಣುವ ಅಮ್ಮ ಅನ್ನೋ ದೇವರನ್ನ ಕೊನೆ ತನಕ ಆಕೆಯ ಮನಸ್ಸಿಗೆ ನೋವಾಗ್ದಿರೋ ಹಾಗೆ ನೋಡ್ಕೊಂಡ್ವಿ ಅಂದರೆ ಅದೇ ಅಮ್ಮನಿಗೆ ನಾವು ಕೊಡೋ ಅತಿ ದೊಡ್ಡ ಗಿಫ್ಟ್ ಅಲ್ವಾ? ಪ್ರತಿದಿನಾನೂ ಅಮ್ಮಂದಿರ ದಿನಾನೇ. ನಾನು, ನೀವು, ನಮ್ಮಂತಹ ಎಲ್ಲರಿಗೂ ಜನ್ಮ ಕೊಟ್ಟ ಅಮ್ಮ ಅನ್ನೋ ಆ ದೇವರ ಪಾದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳು.